ಇವತ್ತು ರುಚಿಕರವಾಗಿರುವಂತಹ ಒಂದು ಅನ್ನದ ಬಗೆಯೊಟ್ಟಿಗೆ ಬಂದಿದ್ದೇನೆ. ಹೋಟೆಲ್ ಸ್ಟೈಲಲ್ಲಿ ಫ್ರೈಡ್ ರೈಸನ್ನು ನೀವು ತಿಂದಿರ್ತೀರಲ್ವ? ಹೋಟೆಲಲ್ಲಿ ಸಾಮಾನ್ಯವಾಗಿ ಸಾಸನ್ನೆಲ್ಲ ಹಾಕಿ ಫ್ರೈಡ್ ರೈಸನ್ನು ಮಾಡಿರ್ತಾರೆ. ಇವತ್ತು ನಾನು ಯಾವುದೇ ಸಾಸನ್ನು ಬಳಸದೆ ರುಚಿಯಾಗಿ ಮನೆಯಲ್ಲಿ ಫ್ರೈಡ್ ರೈಸನ್ನು ಮಾಡಿದ್ದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಈ ಥರ ಫ್ರೈಡ್ ರೈಸ್ ಒಮ್ಮೆ ಮಾಡಿ ನೋಡಿ, ಹೋಟೆಲ್ ಫ್ರೈಡ್ ರೈಸ್ ಸಹ ನಿಮಗೆ ರುಚಿ ಅಂತ ಅನಿಸೋದಿಲ್ಲ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಮಕ್ಕಳ ಲಂಚ್ ಬಾಕ್ಸಿಗೆ ಹೇಳಿ ಮಾಡಿಸಿದಂತಹ ರೆಸಿಪಿ. ಮೊದಲಿಗೆ ನಾನು ಮಿಕ್ಸರ್ ಜಾರಿಗೆ ಎರಡು ಹೆಚ್ಚಿರುವಂತಹ ಟೊಮೆಟೊ ಹಾಕೋತಾ ಇದ್ದೀನಿ, ಒಂದು ಮೂರು ಬ್ಯಾಡಗಿ ಮೆಣಸನ್ನು ಹಾಕ್ತಾ ಇದ್ದೇನೆ, ಒಂದು ನಾಲ್ಕೈದು ಎಸಳಿನಷ್ಟು ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಇದನ್ನು ನುಣ್ಣಗೆ ಹರ್ಕೊಳ್ತೀನಿ. ತರಿ ತರಿಯಾಗಿರಬಾರ್ದು, ಪೂರ್ತಿಯಾಗಿ ನುಣ್ಣಗಾಗಬೇಕು. ಸ್ವಲ್ಪ ನೀರನ್ನು ಹಾಕ್ಕೊಂಡು ಹರ್ಕೋಬೇಕು. ಇಲ್ಲಿ ನಾವು ಒಂದು ಸಾಸನ್ನು ರೆಡಿ ಮಾಡ್ಕೊಳ್ಳೋಣ. ಈ ಚಟ್ನಿ ಅಥವಾ ಗೊಜ್ಜು, ಈ ಸಾಸ್ ಏನಿದೆ ಇದೇನೇ ಫ್ರೈಡ್ ರೈಸ್ಗೆ ಒಳ್ಳೆ ರುಚಿಯನ್ನು ಕೊಡೋದು. ರುಬ್ಬಿ ಆಯಿತು. ಈಗ ಒಂದು ಫ್ರೈಯಿಂಗ್ ಪ್ಯಾನಿಗೆ ಒಂದು ಚಮಚದಷ್ಟು ಎಣ್ಣೆ ಹಾಕಿ ಬಿಸಿ ಆದಮೇಲೆ ನಾವು ರುಬ್ಬಿದಂತಹ ಟೊಮೆಶ್ ಟೊಮೆಟೊ ಮಿಶ್ರಣವನ್ನು ಸೇರಿಸ್ಕೊಂಡು ಸ್ವಲ್ಪ ಅದು ಗಟ್ಟಿಯಾಗಬೇಕು, ಬೇಯಬೇಕು. ಎಣ್ಣೆ ಬಿಟ್ಕೊಂಡು ಈ ರೀತಿ ಕುದೀತಾ ಇದೆ ಅಂತನ್ನುವಾಗ ನೀವು ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ತೀರ ಕುದಿಸಿ ಗಟ್ಟಿ ಮಾಡೋದು ಬೇಡ. ಒಂದು ನಾಲ್ಕೈದು ದಿನ ಇಟ್ಕೋತೀನಿ ಅಂತ ಆದರೆ ಗಟ್ಟಿಯಾಗಿ ಮಾಡ್ಕೋಬೋದು. ತಕ್ಷಣಕ್ಕೆ ಖಾಲಿ ಮಾಡ್ತಾ ಇರೋದ್ರಿಂದ ಏನು ತುಂಬ ಕುದಿಸೋದು ಇಲ್ಲಿ ಬೇಡ. ಇದನ್ನು ಮಾಡಿಟ್ಕೊಂಡ್ರೆ ಮಾಡೋದಂತೂ ತುಂಬಾ ಸುಲಭ. ಈಗ ಸಾಸ್ ತಯಾರಾಯ್ತಲ್ವ? ಈಗ ಒಂದು ದಪ್ಪ ತಳದ ಬಾಣಲೆಗೆ ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಬದಲಾಗಿ ನಿಮ್ಮ ಹತ್ರ ಬೆಣ್ಣೆ ಇದ್ದರೆ ಅದನ್ನು ಸಹ ಹಾಕ್ಕೊಳ್ಬೋದು, ಚೆನ್ನಾಗಾಗತ್ತೆ. ಹೆಚ್ಚಿದಂತಹ ಬೆಳ್ಳುಳ್ಳಿ, ಸಣ್ಣದಾಗಿ ಒಂದು ಐದಾರು ಎಸಳು ಬೆಳ್ಳುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿ ಒಳ್ಳೆ ಪರಿಮಳ ಬರೋ ತನಕ ಹುರ್ಕೊಂಡು ಒಂದು ಹೆಚ್ಚಿರುವಂತಹ ಈರುಳ್ಳಿಯನ್ನು ಸೇರಿಸ್ಬಿಟ್ಟು ಅದನ್ನು ಸಹ ಮೆದುವಾಗೋ ತನಕ ಹುರ್ಕೋಬೇಕಾಗತ್ತೆ. ಇಲ್ಲಿ ನಿಮ್ಮ ಇಷ್ಟದ ಯಾವುದೇ ತರಕಾರಿಗಳನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಬೀನ್ಸು ಅದನ್ನೆಲ್ಲ ಯೂಸ್ ಮಾಡಿದ್ದೀನಿ. ಇಲ್ಲಿ ಸ್ಪ್ರಿಂಗ್ ಆನಿಯನ್ದು ಬಿಳಿ ಭಾಗ ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಫ್ರೈ ಆದಮೇಲೆ ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಬೀನ್ಸು ಇದನ್ನೆಲ್ಲ ಮತ್ತು ಸಣ್ಣದಾಗಿ ಹೆಚ್ಚಿರುವಂತಹ ಕ್ಯಾಬೇಜನ್ನು ಸೇರಿಸ್ತಾ ಇದ್ದೀನಿ. ಇದರೊಟ್ಟಿಗೆ ನೀವು ಯಾವುದೇ ಕಾಳುಗಳು, ಹಸಿ ಕಾಳುಗಳಿದ್ದರೆ ಬಟಾಣಿ ಆಗಿರ್ಬೋದು ಅಥವಾ ಸ್ವೀಟ್ ಕಾರ್ನ್ ಇದ್ರೂ ಸೇರಿಸ್ಬೋದು, ಚೆನ್ನಾಗಾಗತ್ತೆ. ಇದನ್ನು ದೊಡ್ಡ ಉರಿಯಲ್ಲಿ ಒಂದು ಮೂರು ನಿಮಿಷ ಹುರ್ಕೊಂಡ್ರೆ ಸಾಕು. ಇದೆಲ್ಲ ತುಂಬ ಮೆದುವಾಗೋ ತನಕ ಬೇಯೋದು ಬೇಡ, ಸ್ವಲ್ಪ ಕ್ರಂಚಿಯಾಗೇ ಇರಬೇಕು ಎಲ್ಲ ತರಕಾರಿಗಳು, ಆವಾಗಲೇ ಇದು ರುಚಿಯಾಗಿರೋದು. ನೋಡಿ, ಇಷ್ಟಾದ ಮೇಲೆ ಇದಕ್ಕೆ ನಾವು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದೂವರೆ ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ನಂತರ ನಾವು ಮಾಡಿದಂತಹ ಟೊಮೆಟೊ ಮಿಶ್ರಣ ಏನಿದೆ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇಲ್ಲಿ ಖಾರವನ್ನು ನಿಮ್ಮ ಇಚ್ಛೆಗೆ ಅನುಸಾರವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇದಕ್ಕೆ ಕಡೆಯಲ್ಲಿ ಕಾಳು ಮೆಣಸಿನ ಪುಡಿ ಸಹ ಹಾಕಲಿಕ್ಕಿದೆ. ಹಾಗಾಗಿ ಈ ಸಾಸ್ ಅಥವಾ ಚಟ್ನಿಯನ್ನು ನೀವು ತುಂಬ ಖಾರ ಮಾಡ್ಕೊಳ್ಳೋದು ಬೇಡ. ಇವಾಗ ಈ ಟೊಮೆಟೊ ಮಿಶ್ರಣ ಏನಿದೆ ಅದನ್ನು ಹಾಕಿ ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡಿಕೊಂಡು ಇದನ್ನೆಲ್ಲ ನೀವು ದೊಡ್ಡ ಉರಿಯಲ್ಲೇ ಮಾಡ್ಕೊಳ್ಳಿ, ತುಂಬ ಬೇಗನೆ ಆಗುತ್ತೆ. ನಾನಾಗಲೇ ಹೇಳಿದ ಹಾಗೆ ತುಂಬ ತರಕಾರಿಗಳನ್ನೆಲ್ಲ ಬೇಯಿಸಬೇಡಿ, ಆವಾಗ ರುಚಿ ಆಗೋದಿಲ್ಲ. ಇಲ್ಲಿ ಎರಡು ಲೋಟದಷ್ಟು ಅಕ್ಕಿಯನ್ನು ಉದುರುದ್ರಾಗಿ ಅನ್ನ ಮಾಡಿಟ್ಕೊಂಡಿದ್ದೇನೆ. ನಾನು ಮಾಡ್ಕೊಂಡಿರೋದಿಲ್ಲಿ ಬಾಸುಮತಿ ರೈಸು. ನೀವು ನಾರ್ಮಲ್ ಸೋನಾ ಮಸೂರಿ ಅಕ್ಕಿಯನ್ನಾದರೂ ಅನ್ನ ಮಾಡ್ಕೊಳ್ಬಹುದು. ಮತ್ತು ಹೋಟೆಲಲ್ಲಿ ಮಾಡುವಷ್ಟು ತೀರಾ ಉದುರುದ್ರಾಗಿ ನಾನು ಮಾಡಿಲ್ಲ, ಅದು ಮಕ್ಕಳಿಗೆ ಜೀರ್ಣನೂ ಆಗಲ್ಲ, ನಮಗಷ್ಟು ರುಚಿ ಅಂತ ಅನಿಸೋದು ಇಲ್ಲ. ಹಾಗಾಗಿ ನಾರ್ಮಲ್ ಅನ್ನನೇ ಮಾಡ್ಕೊಂಡಿದ್ದೇನೆ. ನಂತರ ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸಿನ ಪುಡಿಯನ್ನು ಹಾಕ್ಕೊಂಡು ನಿಧಾನಕ್ಕೆ ಅನ್ನ ಒಡೆದು ಹೋಗದೆ ಇರೋ ಥರ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಜೆಂಟಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಅನ್ನಕ್ಕೆಲ್ಲ ಮಸಾಲೆ ಹಿಡಿಯೋ ಥರ ಮಿಕ್ಸ್ ಮಾಡಿಕೊಂಡು ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ ಹೂವು ಹಸಿರು ಭಾಗ ಏನಿದೆ ಅದನ್ನು ಹಾಕ್ಕೋಬೇಕು. ಸ್ಪ್ರಿಂಗ್ ಆನಿಯನ್ ಇದು ಹಾಕಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಸಿಕ್ಕಿದ್ರೆ ಅಥವಾ ಇದ್ದರೆ ಖಂಡಿತ ಹಾಕ್ಕೊಳ್ಳಿ. ಇದನ್ನು ಹಾಕಿ ಫ್ಲೇಮನ್ನು ಆಫ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಸಾಸ್ ಇಲ್ಲದೆ ಮಾಡಿರುವಂತಹ ಫ್ರೈಡ್ ರೈಸ್ ತಯಾರಾಯಿತು. ನಾನು ಆಗಲೇ ಹೇಳಿದ ಹಾಗೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಸಾಮಾನ್ಯವಾಗಿ ಈ ಅನ್ನದ ರೆಸಿಪಿಗಳು ಇಷ್ಟ ಆಗೋರಿಗೆ ಇದು ಇಷ್ಟ ಆಗೇ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಮಾಡೋದು ಅಂತ, ತುಂಬ ರುಚಿಯಾಗಿ ಸಹ ಇರುತ್ತೆ. ನಿಮ್ಮ ಮನೆಯಲ್ಲಿ ನೀವು ಸಹ ಟ್ರೈ ಮಾಡಿ ನೋಡಿ. ಇಲ್ಲಿ ಒಂದು ಕಡೆಯಲ್ಲಿ ನಾನೊಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್, ಬೇಕು ಅಂತಂದರೆ ಹಾಕ್ಕೊಳ್ಳಿ, ಅಥವಾ ಹುಳಿ ಬೇಡ ಅಂತಾದರೆ ಟೊಮೆಟೊವನ್ನು ರುಬ್ಬಿ ಹಾಕಿರ್ತೇವಲ್ಲ ಸಾಕು ಅಂತಾದರೆ ನೀವು ಹಾಕೋ ಅಗತ್ಯ ಇಲ್ಲ. ನಿಂಬೆಹಣ್ಣಿನ ರಸವನ್ನು ಮಿಕ್ಸ್ ಮಾಡಿ ಬಡಿಸ್ತಾ ಇದ್ದೀನಿ. ರುಚಿ ರುಚಿಯಾಗಿರುವಂತಹ ಫ್ರೈಡ್ ರೈಸ್ ತಯಾರಾಯಿತು. ನೀವು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.